ಹಲೋ ವೀಕ್ಷಕರೇ, ನಾನು ನಿಮ್ಮ doctor Geetha. Welcome to our Doctor Geetha's Wellness YouTube channel. ನೀವೇನಾದರೂ ವೆರಿಕೋಸ್ ವೇನಿಂದ ಒದ್ದಾಡ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋನ ಫುಲ್ ನೋಡಲೇಬೇಕು. ಹಾಗಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಎಲ್ಲ ಜನರಿಗೂ ತುಂಬ ಹೆಲ್ಪ್ ಆಗುತ್ತೆ. ನಮಸ್ತೆ ಸ್ನೇಹಿತರೆ, ಈ ವೆರಿಕೋಸ್ ವೇನ್ ಅನ್ನೋದು ಜೆನೆಟಿಕಲಿ ಇನ್ಕ್ಲೈನ್ಡ್ ಆಗಿರುತ್ತೆ. ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಇದ್ದರೆ ನಿಮ್ಗೆ ಬರೋ ಚಾನ್ಸ್ ಇರುತ್ತೆ. ಯಾರು ಲಾಂಗ್ ಸ್ಟ್ಯಾಂಡಿಂಗ್ ಆಗಿ ನಿಂತು ಕೆಲಸ ಮಾಡ್ತಿರ್ತಾರೋ ಅಥವಾ ಯಾರು ಲಾಂಗ್ ಸಿಟ್ಟಿಂಗಾಗಿ ಕುಂತು ಕೆಲಸ ಮಾಡ್ತಿರ್ತಾರೋ, ಮತ್ತು ಓವರ್ ವೇಟ್ ಇದ್ರೂ ಬರುತ್ತೆ. ಪ್ರಾಪರ್ ಹೈಡ್ರೇಷನ್ ಇಲ್ಲ ಅಂತಂದರೆ, ನೀವು ಪ್ರಾಪರಾಗಿ ಡೈಲಿ ಎಕ್ಸಸೈಸ್ ಮಾಡ್ತಾ ಇಲ್ಲ ಅಂತಂದರೆ, ಅಥವಾ ಫೈಬರ್ ರಿಚ್ ಐಟಮ್ಸ್ ನೀವು ತಗೊತಾ ಇಲ್ಲ, ಇದು ಪ್ರೆಗ್ನೆನ್ಸಿಲೂ ಬರ್ಬೋದು. ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಈ ವೆರಿಕೋಸ್ ಬರಲಿಕ್ಕೆ ಕಾರಣನೂ ಆಗ್ಬೋದು. ಈ ವೆರಿಕೋಸ್ ವೇನ್ನ ತಡೆಗಟ್ಟಬೇಕು ಅಂದರೆ ನಿಮ್ಮ ಎರಡನೇ ಹೃದಯನ ಚೆನ್ನಾಗಿ ನೋಡ್ಕೊಳ್ಳಿ. ಯಾವುದಪ್ಪ ಈ ಎರಡನೇ ಹೃದಯ ಅಂತ ಕೇಳ್ತಿದ್ದೀರಾ? ನಿಮ್ಮದೇ, ನಿಮ್ಮ ಮೀನುಖಂಡ ಅಥವಾ ಈ ಕಾಫ್ ಮಸಲ್ಸ್ನ ಎರಡನೇ ಹೃದಯ ಅಂತ ಕರೀತಾರೆ. ಯಾಕಂದರೆ ಇದು ನಿಮ್ಮ ಹೃದಯಕ್ಕೆ ಬ್ಲಡ್ನ ಪಂಪ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಹೇಗಾಗುತ್ತೆ ಅಂದರೆ, ನಿಮ್ಮ ಕಾಫ್ ಮಸಲ್ಸಲ್ಲಿ ವೇನ್ಸ್ ವಾಲ್ಸ್ ಇರ್ತವೆ. ಸೊ ಅದು ತುಂಬ ವೀಕ್ ಆಗಿರುತ್ತೆ. ಅದು ನಿಮಗೆ ಬ್ಲಡ್ ಪಂಪ್ನ ಮಾಡೋಕ್ಕೆ ಸಹಾಯ ಮಾಡೋದಿಲ್ಲ. ಸೊ ಇದಕ್ಕೆ ನಾನು ನಿಮಗೆ ಸೂಪರ್ ಸೊಲ್ಯೂಷನ್ ಕೊಡ್ತೀನಿ, ಬನ್ನಿ. ಫಸ್ಟ್ ಒನ್ ಬಂದುಬಿಟ್ಟು, ಡೈಲಿ ನೀವು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದರೂ ವಾಕ್ ಮಾಡ್ತಿರ್ಬೇಕು. ಆ ವಾಕ್ ಮಾಡಿದಾಗ ನಿಮ್ಮ ಕಾಫ್ ಮಸಲ್ಸ್ಗೆ ಸ್ಟ್ರೆಂತ್ ಬರುತ್ತೆ. Daily five to ten minutes ಆದರೂ ಲೆಗ್ ಎಲಿವೇಶನ್ ಮಾಡ್ತಾ ಇರಬೇಕು. ಸೊ ಇದರಿಂದ ನಿಮ್ಮ ಬ್ಲಡ್ ಫ್ಲೋ ಆಗಲಿಕ್ಕೆ ತುಂಬ ಸಹಾಯವಾಗುತ್ತೆ. ಇನ್ನು ಊಟದಲ್ಲಿ ಏನೇನು ಚೇಂಜಸ್ ಮಾಡ್ಕೊಬೇಕಂದ್ರೆ, ವಿಟಮಿನ್ ಸಿ ರಿಚ್ ಇರುವಂತಹ ಆರೆಂಜ್ ಆಗಿರಲಿ ಮತ್ತು ನೆಲ್ಲಿಕಾಯಿ, ಲೆಮನ್ನ ನೀವು ಡೈಲಿ ತಿಂತಾ ಹೋಗ್ ಹೋಗ್ಬೇಕು. ಮತ್ತು ವಿಟಮಿನ್ ಇ ರಿಚ್ ಇರುವಂತಹ ಆಲ್ಮಂಡ್ಸ್ ಆಗಿರ್ಬೋದು, ನಟ್ಸ್ ಆಗಿರ್ಬೋದು, ನೆಕ್ಸ್ಟ್ ಫೈಬರ್ ರಿಚ್ ಆಗಿರುವಂತಹ ತರಕಾರಿಗಳು, ಹಂಪಲುಗಳನ್ನು ನೀವು ತಿನ್ಕೊಂತ ಹೋದರೆ ನಿಮ್ಮ ವೇನ್ ವಾಲ್ ಇರುತ್ತಲ್ವ, ಅದಕ್ಕೆ ಸ್ಟ್ರೆಂತ್ ಬರುತ್ತೆ. ದಿನಕ್ಕೆ ಮೂರು ಲೀಟ್ರ್ ಅಂತೂ ನೀರು ಕುಡಿಯೋದಂತೂ ಕಡ್ಡಾಯ. ಪ್ಲಸ್ ಉಪ್ಪನ್ನ ತಿನ್ನೋದು ಸ್ವಲ್ಪ ಕಡಿಮೆ ಮಾಡ್ಕೊತ ಬರಬೇಕು. ಫ್ಲಾಕ್ಸ್ ಸೀಡ್ಸ್ ಮತ್ತು ವಾಲ್ನಟ್ಸ್ನ ಡೈಲಿ ತಿನ್ನಿ ನೀವು. ಇದರಲ್ಲಿ ಒಮೆಗಾ ತ್ರೀ ಇರುತ್ತೆ. ಸೊ ಇದರಿಂದ which helps in smooth blood flow and it's control swelling. ನೀವು ಡೈಲಿ ನಿಮ್ಮ ಕಾಲನ್ನು ಅಪ್ವರ್ಡ್ ಡೈರೆಕ್ಷನಲ್ಲಿ ಮಸಾಜ್ ಮಾಡ್ತಾ ಹೋಗಬೇಕು ಎಣ್ಣೆಯಿಂದ. ಯಾವ ಎಣ್ಣೆ ಅಂತಂದರೆ ಎಳ್ಳೆಣ್ಣೆ ಆಗಿರ್ಬೋದು. ಇನ್ ಕೇಸ್ ನಿಮ್ಮ ಮನೇಲಿ ಅದಿಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆಯಿಂದಾದರೂ daily five to ten minutes upward ಡೈರೆಕ್ಷನಲ್ಲಿ massage ಮಾಡ್ತಾ ಹೋಗಿ, ಆವಾಗ ರಿಲೀಫ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು.